ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ತುಂಬ ವಿಶೇಷವಾದ ಒಂದು ಮಾಹಿತಿಯನ್ನು ನಾನು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಕ್ಷಯರೋಗ ಕ್ಷಯರೋಗ ಅಂದ ತಕ್ಷಣವೇ ಸರ್ವೇ ಸಾಮಾನ್ಯವಾಗಿ ಶ್ವಾಸಕೋಶದಲ್ಲಿ ಮೊದಲು ಶುರುವಾಗುತ್ತೆ ಸ್ನೇಹಿತರೆ. ಪಲ್ಮನರಿ ಡಿಸೀಸಸ್, ಸೊ ಶ್ವಾಸಕೋಶದಲ್ಲಿ ಆ ಒಂದು ಮೊದಲು ಶುರುವಾಗ್ತಕ್ಕಂಥ ಕಾಯಿಲೆ. ಇಲ್ಲಿ ಶುರುವಾಗ್ತಕ್ಕಂಥ ರೋಗವನ್ನು ನಾವು ಯಾವ ರೀತಿ ಪತ್ತೆ ಹಚ್ಚೋದು, ಯಾವ ರೀತಿ ಇದು ಟಿ ಬಿ ಕಾಯಿಲೆ ಅಂತ ಹೇಳ್ಬಿಟ್ಟು ಕ್ಷಯರೋಗ ಅಂತ ಪತ್ತೆ ಹಚ್ಚೋದು ಯಾವ ರೀತಿ ಅಂತಂದರೆ, ತುಂಬ ಭಾಳ ದಿವಸಗಳಿಂದ ಒಂದು ಮೂರು ವಾರ ಕೆಮ್ಮು ಹಾಗೇ ಇರುತ್ತೆ ಸ್ನೇಹಿತರೆ, ಹೋಗೋದೇ ಇಲ್ಲ. ಕೆಮ್ಮು ಅಂತಂದರೆ ನಾನ್ ಸ್ಟಾಪ್, ನಿಲ್ಲದೇ ಇಲ್ಲ, ಹಿಂದೆ ಹಿಂದೆ ಬರ್ತಕ್ಕಂಥ ಕೆಮ್ಮು. ಈ ಥರ ಕೆಮ್ಮು ಬಂದಾಗ ಮತ್ತು ಶ್ವಾಸನಾಳದ ತಳಭಾಗದಿಂದ ಕಫ ಮತ್ತು ರಕ್ತ ಬರ್ತಕ್ಕಂಥ ಗುಣಲಕ್ಷಣಗಳು, ತೂಕ ಕಡಿಮೆ ಆಗ್ತಕ್ಕಂಥದ್ದು, ಆಹಾರ ಸೇರದೇ ಇರತಕ್ಕಂಥದ್ದು, ನಿದ್ರಾಹೀನತೆ ಸಮಸ್ಯೆ, ಮತ್ತು ನರಗಳ ದೌರ್ಬಲ್ಯ, ಸ್ನಾಯುಗಳ ಸೆಳೆತ ಕ್ಷಯರೋಗ ಗುಣಲಕ್ಷಣಗಳು ಸ್ನೇಹಿತರೆ. ಸೊ ಇದು ದೇಹದಲ್ಲಿ ಜೀವಕೋಶಗಳ ಉತ್ಪಾದನೆ ಮಾಡಲಿಕ್ಕೆ ಬಿಡೋದಿಲ್ಲ. ಏಕೆ ಅಂತಂದರೆ ಎಲ್ಲ ಕಡೆ ಇದರ ಸೂಕ್ಷ್ಮ ಜೀವಿಗಳು ಆವರಿಸಿರ್ತದೆ. ಎಲುಬುಗಳ ಸಮೆ ಸವೆತ ಇರ್ಬೋದು, ನರಗಳ ದೌರ್ಬಲ್ಯ, ಮಾಂಸಖಂಡಗಳ ಕ್ಷೀಣತೆ, ಇದೆಲ್ಲವೂ ಒಂದು ಕ್ಷಯರೋಗದಲ್ಲಿ ಬರ್ತಕ್ಕಂಥ ಗುಣಲಕ್ಷಣಗಳು ಸ್ನೇಹಿತರೆ. ಇದಕ್ಕೆ ನಮ್ಮ ಹಿರಿಯರು ಇವಾಗಿಂದಲ್ಲ, ಇದು ನೂರಾರು ವರ್ಷಗಳ ಕಾಲದಲ್ಲಿ ಒಂದು ತುಂಬ ಅದ್ಭುತವಾದ ಮನೆಮದ್ದನ್ನು ಕಂಡುಹಿಡಿದ್ರು. ಅದ್ಭುತವಾದ ಮನೆಮದ್ದು ಏನಂತಂದರೆ ಮೇಕೆ ಹಾಲು. ಸ್ನೇಹಿತರೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಇದು ಏನೋ ಎಪಿಸೋಡ್ನ ಬಂದು ಮುಂದುವರಿಸ್ಲಿಕ್ಕೋ ಇಲ್ಲ ಯೂಟ್ಯೂಬ್ನಲ್ಲಿ ಯಾವುದೋ ಒಂದು ವಿಷಯನ ಹಾಕ್ಲಿಕ್ಕೋ ಮಾತಾಡ್ತಕ್ಕಂಥ ವಿಷಯ ಅಲ್ಲ. ಮೇಕೆಯ ಹಾಲು, ಮೇಕೆಯ ಹಾಲಿನ ಜೊತೆಯಲ್ಲಿ ಶೇಂಗಾ ಬೀಜ, ರಾತ್ರಿ ನೆನೆ ಹಾಕಿರ್ತಕ್ಕಂಥ ಶೇಂಗಾ ಬೀಜವನ್ನು, ಒಂದು ಇಡೀ ಶೇಂಗಾ ಬೀಜವನ್ನು, ಕಡಲೆಕಾಯಿ ಬೀಜನ ಬೆಳಿಗ್ಗೆ ಚೆನ್ನಾಗಿ ರುಬ್ಬಿ ಮೇಕೆ ಹಾಲಿನ ಜೊತೆಯಲ್ಲಿ ಕುಡಿದರೆ ಯಾವುದೇ ರೋಗಗಳು ಬರೋದಿಲ್ಲ. ಇದಕ್ಕೆ ನೂರಕ್ಕೆ ನೂರು ಪರ್ಸೆಂಟು ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಇದಾದ ನಂತರ ಕ್ಷಯರೋಗ ಬಂದು ಅರ್ಧ ಗುಣ ಆಗಿದೆ, ಇಲ್ಲ ಗುಣ ಆಗಿದೆ ಅಂತ ಬಂದಿರತಕ್ಕಂಥ ರೋಗಿಗಳು ಯಾರಾದರೂ ಇದ್ದರೆ, ಇವಾಗ ರೋಗ ಗುಣ ಆಗಿದೆ ಅಂತ ಬಂದಿರ್ತಾರೆ, ಇಲ್ಲ ಕ್ಷಯರೋಗ ಬಂದಿದೆ ಅಂತ ಅಂತವರು ಅಂತಕ್ಕಂಥವ್ರು, ಇಲ್ಲ ರೋಗ ಅರ್ಧ ಗುಣ ಆಗಿದೆ ಇನ್ನು ಅರ್ಧ ಗುಣ ಆಗಿಲ್ಲ, ಈ ಮೂರು ಕ್ಯಾಟಗಿರಿ, ಈ ಮೂರು ವಿಭಾಗದಲ್ಲಿ ಇರ್ತಕ್ಕಂಥ ಯಾರು ರೋಗಿಗಳು ಇದ್ದಾರೆ, ಅದಕ್ಕೆ ಅತ್ಯಂತ ಸುಲಭವಾದ ಮನೆ ಮದ್ದು ಅಂತಂದರೆ ಮೇಕೆಯ ಮೂತ್ರ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕೆಲವರು ಏನಪ್ಪ ಮೇಕೆಯ ಮೂತ್ರ ಹೇಳ್ತಾವ್ರೆ, ಇದೆಷ್ಟು ಸರಿ ಅಂತ ನೀವು ಅನ್ಕೋಬೋದು. ಏನಕ್ಕೆ ಅಂತಂದರೆ ನೂರಾರು ಗಿಡಮೂಲಿಕೆಗಳನ್ನು ತಿಂತಕ್ಕಂಥ ಒಂದು ಅದ್ಭುತವಾದ ಪ್ರಾಣಿ ಅಂತಂದರೆ ಮೇಕೆ. ಎಲ್ಲ ಔಷಧಿ ಸಸ್ಯಗಳನ್ನು ಪ್ರತಿ ದಿವಸ ತಿನ್ನುತ್ತೆ ಇದು. ಎಲ್ಲಿ ನಮ್ಮ ಏನು ಊರುಗಳಲ್ಲಿ ಸಾಕಿರ್ತಕ್ಕಂಥ ಮೇಕೆ, ಈ ಮೇಕೆಗಳು ಒಂದು ದಿವಸಕ್ಕೆ ನೂರಾರು ಗಿಡಮೂಲಿಕೆಗಳನ್ನು ತಿನ್ನುತ್ತೆ. ಇದರಿಂದ ಇದರಲ್ಲಿ ಬರ್ತಕ್ಕಂಥ ಮೂತ್ರವನ್ನು ಹತ್ತು ಎಮ್ ಎಲ್ ಪ್ರತಿ ದಿವಸ ಖಾಲಿ ಹೊಟ್ಟೆನಲ್ಲಿ ಸೇವಿಸ್ತಾ ಬಂದರೆ, ಬೆಳಿಗ್ಗೆ ಮತ್ತು ಸಾಯಂಕಾಲ, ಬೆಳಿಗ್ಗೆ ಮತ್ತು ಸಾಯಂಕಾಲ ಊಟಕ್ಕಿಂತ ಮುಂಚೆ ಸೇವಿಸ್ತಾ ಬಂದರೆ ನೂರಕ್ಕೆ ನೂರು ಪರ್ಸೆಂಟು ಕ್ಷಯರೋಗ ಶಮನವಾಗುತ್ತೆ ಸ್ನೇಹಿತರೆ. ಇದು ಆದಿಕಾಲದಿಂದಲೂ ನಡ್ಕೊಂಡ್ಬಂದಿರತಕ್ಕಂಥ ಒಂದು ಅದ್ಭುತವಾದ ಮನೆಮದ್ದು. ಮತ್ತು ಈ ರೋಗಿಗಳನ್ನು ಬೇರೆ ಜನಗಳ ಜೊತೆಯಲ್ಲಿ ಇರೋದಕ್ಕೆ ಬಿಡೋದಿಲ್ಲ. ಏನಕ್ಕೆ ಅಂತಂದರೆ ಇಷ್ಟು ಒಂದು ಎರಡು ಮೂರು ಅಡಿ ಅಂತರದಲ್ಲಿ ಮಾತಾಡಿದ್ರೆ ಅವರ ಎಂಜಲಿಂದ ಮತ್ತು ಅವರು ಉಸಿರಾಡ್ತಕ್ಕಂಥ ಗಾಳಿಯಿಂದ ಇದು ಹರಡುತ್ತೆ. ಹರಡತಕ್ಕಂಥ ರೋಗ ಆದ್ದರಿಂದ ಇವರು ಜನಗಳ ಜೊತೆಯಲ್ಲಿ ವಾಸ ಮಾಡೋದಕ್ಕೆ ಯೋಗ್ಯವಾಗಿರ್ತಕ್ಕಂಥ ರೋಗಿಗಳು ಅಲ್ಲ. ಇವರನ್ನ ಏನು ಮಾಡಬೇಕಂತಂದರೆ, ಮೇಕೆಗಳ ಕೊಟ್ಟಿಗೆ ಇದ್ದರೆ ಆ ಮೇಕೆಗಳ ಕೊಟ್ಟಿಗೆಯ ಪಕ್ಕದಲ್ಲಿ ಇಲ್ಲ ಮೇಕೆಗಳ ಕೊಟ್ಟಿಗೆಯಲ್ಲಿ ಇವರನ್ನು ಒಂದು ಆ ಅದರ ಉಸಿರು, ಅದರ ಉಸಿರಾಡ್ತಕ್ಕಂಥ ಉಸಿರು, ಆ ಗಂಜಲದ ವಾಸನೆ ಮತ್ತು ಅದು ಮಲ ಮೂತ್ರವನ್ನು ಮಾಡ್ತಕ್ಕಂಥ ಆ ವಾಸನೆ ಪ್ರತಿ ಸಾರಿ ಉಸಿರಾಡೋದ್ರಿಂದ ಆ ದೇಹದಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳ ನಾಶವಾಗ್ತದೆ. ಇದರಿಂದ ಕ್ಷಯರೋಗ ಸಂಪೂರ್ಣವಾಗಿ ವಾಸಿಯಾಗಿರ್ತಕ್ಕಂಥ ಅನೇಕ ದಾಖಲೆಗಳನ್ನು ಬರೆದಿಟ್ಟಿದ್ದಾರೆ ನಮ್ಮ ಹಿರೀಕರು. ಅದರಿಂದ ದಯಮಾಡಿ ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಈ ಒಂದು ಅದ್ಭುತವಾದ ವಿಧಾನವನ್ನು ಮಾಡಿ ಈ ಒಂದು ಮಾರಣಾಂತಿಕ ಕಾಯಿಲೆಯಿಂದ ಹೊರಗಡೆ ಬರ್ಬೋದು ಅಂತ ಈ ಮೂಲಕ ನಾನು ಒಂದು ವಿಶೇಷವಾದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತೆಗೆದಿಟ್ಟಿದ್ದೀನಿ ಸ್ನೇಹಿತರೆ. ಕೆಲವರಿಗೆ ಅನಿಸ್ಬೋದು, ಏನಾದರೂ ಹೆಚ್ಚು ಕಡಿಮೆ ಆಗೋದ್ರೆ ಏನು ಮಾಡೋಕ್ಕಾಗುತ್ತೆ ಅಂತ. ಇದು ನೂರಕ್ಕೆ ನೂರು ಪರ್ಸೆಂಟು ರಿಸಲ್ಟ್ ಕೊಡ್ತಕ್ಕಂಥ ವೈಜ್ಞಾನಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಮನೆಮದ್ದು ಔಷಧಿ ಸ್ನೇಹಿತರೆ. ದಯಮಾಡಿ ಈ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಅನೇಕ ವಿಷಯಗಳನ್ನು, ಅದ್ಭುತವಾದ ವಿಷಯಗಳನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ. ಮತ್ತು ಶ್ರೀ ಶಿವಾನಂದಾಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಅನೇಕ ಕಠಿಣ ಸಮಸ್ಯೆಗಳಿಗೆ, ಆರೋಗ್ಯದ ಸಮಸ್ಯೆಗಳಿಗೆ, ಅನೇಕ ಕಠಿಣ ಅನಾರೋಗ್ಯ ಸಮಸ್ಯೆಗಳಿಗೆ ಔಷಧಿಯನ್ನು ಇಲ್ಲಿ ಕೊಡ್ತೀವಿ. ಮತ್ತು ಕಣ್ಣಿನ ಪೊರೆ ಇರ್ತಕ್ಕಂಥವ್ರಿಗೂ ಔಷಧಿಯನ್ನು, ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಯನ್ನು ಇಲ್ಲಿ ಹಾಕ್ತೀವಿ.
ಅನೇಕ ಗುಣವಾಗದೇ ಇರತಕ್ಕಂಥ ಕಾಯಿಲೆಗಳಿಗೂ ಇಲ್ಲಿ ಔಷಧಿಯನ್ನು ಕೊಡ್ತೀವಿ ಸ್ನೇಹಿತರೆ. ದಯಮಾಡಿ ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಬಂದು ಸಂಪರ್ಕಿಸಬಹುದು, ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ನಾನು ಈ ಮೂಲಕ ನಿಮ್ಗೆ ಕೇಳ್ಕೊಳ್ತೀನಿ. ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಇನ್ನೊಂದು ಉತ್ತಮವಾದ ವಿಷಯವನ್ನು ತೆಗೆದುಕೊಂಡು. ಅಲ್ಲಿವರೆಗೆ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸ್ನೇಹಿತರೆ. ನಮಸ್ಕಾರ.